ಎಲ್ಲರಿಗೂ ನಮಸ್ಕಾರ. ಈಗ ತಮಗೆಲ್ಲ ಗೊತ್ತಿರುವಂತೆ ಸುಮಾರು ಹತ್ತು ಹನ್ನೆರಡು ದಿವಸದಿಂದ ರಾಜ್ಯದಾದ್ಯಂತ ಅಥವಾ ನಮ್ಮ ದೇಶಾದ್ಯಂತ ಕೋವಿಡ್ ಅಲರ್ಟ್ನೆಸ್ ಬಗ್ಗೆ ಮತ್ತು ಪ್ರಿಪೇರ್ಡ್ನೆಸ್ ಬಗ್ಗೆ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಾರ್ಗಸೂಚಿ ಹೊರಡಿ ಹೊರಡಿಸಿದ್ದಾರೆ. ಸೊ ಅದೇ ಥರ ನಾವು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಸೊ ಎಲ್ಲ ಕೋವಿಡ್ ಮ್ಯಾನೇಜ್ ಮಾಡಲಿಕ್ಕೆ ಬೇಕಾದಂಥ ಹಾಸ್ಪಿಟ್ಲ್ ವ್ಯವಸ್ಥೆ ಮತ್ತು ಟೆಸ್ಟಿಂಗ್ ವ್ಯವಸ್ಥೆಯನ್ನು ಮಾಡಿ ಮಾಡಿಕೊಂಡಿದ್ದೇವೆ. ಸೊ ನಮ್ಮ ಇವಾಗ ನಮಗೆ ಹಾಸ್ಪಿಟಲ್ ಪ್ರಿಪೇರ್ಡ್ನೆಸ್ ಬೇಕು ಬೇಕಾಗಿತ್ತಂದರೆ ನಮ್ಮಲ್ಲಿ ಟೋಟಲ್ ಈಗ ನಮ್ಮದು ಎರಡನೇ ಫ್ಲೋರಲ್ಲಿ ಸೊ ನಲವತ್ತ್ನಾಲ್ಕು ಬೆಡ್ಗಳನ್ನು ನಾವು ಕೋವಿಡ್ ಪೇಷಂಟ್ಗಾಗಿ ಮೀಸಲಿಟ್ಟಿದ್ದೇವೆ. ಸೊ ಅದರಲ್ಲಿ ಹನ್ನೆರಡು ಬೆಡ್ಡನ್ನು ನಾವು I C U Covid I C U I I C U ಐನ ಪರಿವರ್ತನೆ ಮಾಡಿ ಮಾಡಿಕೊಂಡಿದ್ದೇವೆ. ಸೊ ಅದರಲ್ಲಿ ಎಲ್ಲ I C U ಬ ಅಂದರೆ ಎಲ್ಲ ವಿತ್ ವಿತ್ ವೆಂಟಿಲೇಟರ್ ಫೆಸಿಲಿಟಿ ಮತ್ತು H F N C H F N C facility ಮಾಡಿಕೊಂಡು ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಅದೇ ಥರ ಆಮೇಲೆ ಇನ್ನೇನು ಇನ್ನೂ ಅಂತಾರಲ್ಲ ಹದ್ ಎರಡು ವಾರ್ಡ್ ಹದಿನಾರು ಹದಿನಾರು ಸೊ ಟೋಟಲಿ ಮೂವತ್ತೆರಡು ಬೆಡ್ಗಳನ್ನು ನಾವು ಐಸೋಲೇಷನ್ ವಾರ್ಡಾಗಿ ನಾವು ಮಾ ರೆಡಿ ಮಾಡ್ಕೊಂಡು ಇಟ್ ಇಟ್ಕೊಂಡಿದ್ದೇವೆ. So total Covid patient handle ಮಾಡಲಿಕ್ಕೆ ಟೋಟಲ್ ಫಾರ್ಟಿ ಫೋರ್ ಬೆಡ್ಸನ್ನು ನಾವು ರಿಸರ್ವ್ ಮಾಡಿ ಇಟ್ಕೊಂಡಿದ್ದೇವೆ. ಸೊ ಅದರಲ್ಲಿ twelve I C U beds, ಸುಮಾರು ಇನ್ನೊಂದು ರೀ ಇನ್ನೊಂದು ಮೂವತ್ತೆರಡು ಬೆಡ್ಗಳು ಬಂದುಬಿಟ್ಟು ಜನರಲ್ ಐಸೋಲೇಷನ್ ವಾರ್ಡ್ ಮಾಡಿ ಮಾಡ್ಕೊಂಡಿದ್ದೀವಿ. ಅದೇ ಥರ ನಮ್ಮಲ್ಲಿ ಆಕ್ಸಿಜನ್ ಸ ಆಕ್ಸಿಜನ್ ಸಪ್ಲೈ ಬಗ್ಗೆ ಏನು ತೊಂದರೆ ಇಲ್ಲ. ಸೊ ನಮ್ಮಲ್ಲಿ ಎರಡು ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ thanks ಇದೆ. ಒಂದು ಸಿಕ್ಸ್ ಕೆ ಎಲ್ ಸ್ಟ್ರೆಂತ್ದು, ಇನ್ನೊಂದು ಕೆಪಾಸಿಟಿದು, ಇನ್ನೊಂದು ತರ್ಟೀನ್ ಕೆ ಎಲ್ ಕೆಪಾಸಿಟಿದು ಎರಡು ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ ಪ್ಲ್ಯಾಂಟ್ಸ್ ಇದೆ. ಅದ್ರ ಜೊತೆಗೆ ಎರಡು ಪಿ ಎಸ್ ಎ ಪ್ಲ್ಯಾಂಟ್ ಇದೆ. ಒಂದು five hundred L P M ಸಾಮರ್ಥ್ಯದ ಪ್ಲ್ಯಾಂಟ್ ಇದೆ, ಇನ್ನೊಂದು ತೌಸಂಡ್ ಎಲ್ ಪಿ ಎಮ್ ಸಾಮರ್ಥ್ಯದ ಒಂದು ಎರಡು oxygen P S A plants ಇದೆ. ಸೊ ಆಕ್ಸಿಜನ್ ಆಕ್ಸಿಜನ್ ನಿಮಿತ್ತವಾಗಿ ನಮ್ಮಲ್ಲಿ ಯಾವ ತೊಂದರೆ ಇಲ್ಲ. ಅದೇ ಥರ ನಮ್ಮಲ್ಲಿ ಸುಮಾರು ನೂರ ಹದಿನೈದು ಜಂಬೋ ಸಿಲಿಂಡರ್ಸ್ ಇದ್ದುಕೊಂಡು ಅದನ್ನೆಲ್ಲ ನಾವು ಫಿಲ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಸೊ ತಮಗೆಲ್ಲ ಗೊತ್ತಿರುವಂತೆ ಇವಾಗ ಬರಬೇಕಂತ ಪೇಶೆ ಸ್ಟ್ರೇನ್ ಭಾಳ ಮೈಲ್ಡ್ ಥರ ಸ್ಟ್ರೇನ್ ಇದೆ. ಸೊ ಅದು ಜನರಿಗೇನು ಭಯ ಭಯಪಡುವಂಥ ಅವಶ್ಯಕತೆ ಇಲ್ಲ. ಸೊ ಆದಷ್ಟು ಸೆಲ್ಫ್ ಅಂತಾರಲ್ಲ ಪರ್ಸ್ನಲ್ ಹೈಜೀನ್ ಬಗ್ಗೆ ಎಲ್ಲರೂ ಗಮನ ಹರಿಸಬೇಕು ಬೇಕು. ಮತ್ತು ಯಾರಿಗಾರು ಸಿಮ್ಟಮ್ಸ್ ಇದ್ದರೆ ಮಾಸ್ಕ್ ಮಾಸ್ಕ್ ಹಾಕೊಂಡು ಹೊರಗಡೆ ಬರಬೇಕಂತ ನಾವು ಅಷ್ಟೇ ಅಡ್ವೈಸ್ ಮಾಡ್ತೀವಿ. ಬೈ ಚಾನ್ಸ್ ಏನೋ ಸಿಮ್ಟಮ್ಸ್ ಇದ್ದರೆ ಮನೆಯಲ್ಲಿ ಇದು ಇದು ಇದ್ಕೊಂಡು ಗುಣಮುಖರಾದ ಮೇಲೆ ಹೊರ ಹೊರಗಡೆ ಜನ ಜನಜಂಗುಳಿಯಲ್ಲಿ ಅಥವಾ ಕ್ರೌಡಿಂಗ್ ಪ್ಲೇಸಲ್ಲಿ ಅಥವಾ ಹೊರಗಡೆ ಬರಲಿಕ್ಕೆ ನಾವು ಅವ್ರಿಗೆ ಅಡ್ವೈಸ್ ಮಾಡ್ತೀವಿ. ಸೊ ಮತ್ತು ಪ ಮೇನಾಗಿ ಪರ್ಸ್ನಲ್ ಹೈಜೀನ್ ಬಗ್ಗೆ ಜಾಸ್ತಿ ಕೇರ್ ತೊಗೋಬೇಕಂತ ಹೇಳಿ ಬಯಸ್ತೀವಿ. ಇದು ಇಷ್ಟು ಪೇಷಂಟ್ ಕೇರ್ ಬಗ್ಗೆ ಆಯಿತು. ಸಿ ನೆಕ್ಸ್ಟ್ ಟೆಸ್ಟಿಂಗ್ ಬಗ್ಗೆ ನಮ್ಮಲ್ಲಿ ನಾವು ನಾವು ಹೇಳ್ತಾರಲ್ಲ ನಮ್ಮದು ಟೆಸ್ಟಿಂಗ್ ಮಾಡಿ ಮಾಡಲಿಕ್ಕೆ ಬೇಕಾದಂಥ ವಿ ಟಿ ಎಮ್ ಕಿಟ್ಸ್ ನಮ್ಮಲ್ಲಿ ಸುಮಾರು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಎಂಟು ಸಾವಿರ ವಿ ಟಿ ಎಮ್ ಕಿಟ್ಸ್ ಇದೆ. ಸೊ ಟೆಸ್ಟಿಂಗ್ ಟೆಸ್ಟಿಂಗೋಸ್ಕರ ನಾವು ನಮ್ಮ ಆರ್ ಡಿ ಎಲ್ ಲ್ಯಾಬಲ್ಲಿ ಒಂದು ಪ್ರತ್ಯೇಕ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಸೊ ನಾವು ಟೆಸ್ಟಿಂಗ್ ಮಾಡಿಕೊಂಡಂಥ ಸ್ವ್ಯಾಬ್ಗಳನ್ನು ಅದು R T P C R testing ಮಾಡಲಿಕ್ಕೆ ನಮಗೆ ನಮ್ಮ ರಾಜ್ಯ ಸರ್ಕಾರ ಸುಮಾರು ಹತ್ತು ಸೆಂಟರ್ಸ್ಗಳನ್ನು ಐಡೆಂಟಿಫೈ ಮಾಡಿದೆ. ಸೊ ನಮ್ಮ ಬೆಳಗಾವಿ ಡಿವಿಷನ್ ಹಾಸ್ಪಿಟಲ್ಸ್ ಎಲ್ಲ ನಾವು ಏನು ಸ್ವ್ಯಾಬ್ ಕಲೆಕ್ಷನ್ ಮಾಡ್ತೀವಲ್ಲ, ಆ ಸ್ವ್ಯಾಬ್ ಕಲೆಕ್ಷನ್ ಮಾಡಿದಂಥ ಎಲ್ಲ ಸ್ವ್ಯಾಬ್ಸ್ ಟೆಸ್ಟಿಂಗೋಸ್ಕರ ನಾವು ಕಿಮ್ಸ್ ಹುಬ್ಳಿ ಕಳಿಸ್ತಾ ಇದ್ದೀವಿ. ಮತ್ತು ಟೆಸ್ಟಿಂಗ್ ಯಾರಿಗೆ ಯಾರ್ಯಾರು ಟೆಸ್ಟಿಂಗ್ ಮಾಡಬೇಕಂತ ಅದನ್ನು ಕೂಡ ಮಾರ್ಗಸೂಚಿಯನ್ನು ನಮ್ಮ ರಾಜ್ಯ ಸರ್ಕಾರ ಸರ್ಕ್ಯುಲರ್ ಮುಖಾಂತರ ಈಗ ಸರ್ಕ್ಯುಲರ್ ಮುಖಾಂತರ ಹೇಳಿ ಹೇಳಿದ್ದೆ. ಅದರಲ್ಲಿ ಯಾರ್ಯಾರಿಗೆ ಮಾಡ್ತಾ ಇದ್ದೀವಿ ಅಂದರೆ ಎಲ್ಲ SARI cases, so severe acute respiratory infection ಅಂತ ನಾವೇನು ಹೇಳ್ತೀವಲ್ಲ, ಸೊ ತೀವ್ರ ಥರದ ಕೆಮ್ಮು, ಉಸಿರಾಟದ ತೊಂದರೆ, ಸೊ ಸೊ ಇಂಥ ಸಾರಿ ಪೇಷಂಟ್ಸನ್ನು, ಸೊ ಈ ಎಲ್ಲ ಪೇಷಂಟ್ಗಳನ್ನು ನಾವು ನಾವು ಸ್ವ್ಯಾಬ್ಸನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ನೆಕ್ಸ್ಟು ಸುಮಾರು ಅಂದರೆ ನೆಕ್ಸ್ಟ್ ಕ್ಯಾಟಗರಿ ಅಂದರೆ ಸೊ ವಯೋವೃದ್ಧರು, ಸೊ ನೀವು ಯಾರಾದರೂ ಅರವತ್ತು ವರ್ಷ ಮೇಲ್ಪಟ್ಟಿದ್ದವರು, ಅದೇ ಥರ ಚಿಕ್ಕ ಮಕ್ಕಳು ಲೆಸ್ ದೆನ್ ಫೈವ್ ಇಯರ್ಸು, ಆಮೇಲೆ ಪ್ರೆಗ್ನೆಂಟ್ ವುಮನ್ನು, ಇವ್ರು ಯಾರಿಗಾದರೂ I L I ಅಂದರೆ ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸ್ ಸಿಮ್ಟಮ್ಸ್ ಇದ್ದರೆ, ಸೊ ಕೆಮ್ಮು, ಶೀತ, ನೆಗಡಿ, ಜ್ವರ ಇದ್ದರೆ, ಸೊ ಈ ಈ ಈ ಕ್ಯಾಟಗರಿ ಪೇಷಂಟಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟನ್ನು ಸ್ವ್ಯಾಬ್ ಕಲೆಕ್ಟ್ ಮಾಡಿಬಿಟ್ಟು ಇವೆಲ್ಲ ಟೆಸ್ಟಿಂಗ್ಗೋಸ್ಕರ ನಾವು ಹುಬ್ಳಿ ಕಳಿಸ್ತಾ ಇದ್ವಿ. ಸೊ ಅಲ್ಲಿಂದ ರಿಪೋರ್ಟ್ ಬಂದ ನಂತರ ಪಾಸಿಟಿವಿಟಿ ಏನಾದ್ರು ಬಂದಂದರೆ ಆಮೇಲೆ ಪೇಷಂಟನ್ನು ನಾವು ಟ್ರೇಸ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋ ವ್ಯವಸ್ಥೆ ಮಾಡ್ತೀವಿ ಸರ್. ಇಲ್ಲಿವರೆಗೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲೇ ಆಗಲಿ ಅಥವಾ ನಮ್ಮ ಹಾಸ್ಪಿಟ್ಲಲ್ಲಿ ಯಾವುದೋ ಪಾಸಿಟಿವ್ ಕೇಸ್ ಕಂಡು ಬಂದಿರೋದಿಲ್ಲ. ಸೊ ಯಾರೂ ಭಯಪಡುವಂಥ ಅವಶ್ಯಕತೆ ಇಲ್ಲ. ಸೊ ಕೋವಿಡ್ ನಿಯಂತ್ರಣಕ್ಕೆ ಬೇಕಾದಂಥ ಎಲ್ಲ ಮುನ್ನೆಚ್ಚರಿಕೆ ಕ್ರಮವನ್ನು ನಾವು ತೊಗೊಂಡಿದ್ದೀವಿ. ಆಮೇಲೆ ಇದ್ರ ಜೊತೆಗೆ ಪೇಷಂಟ್ಗಳು ಎಲ್ಲ ಎಲ್ಲ ಜನರಿಗೆ ಹೇಳಿ ಬಯಸುವ ಅಂದರೆ ಏನು ಭಯ ಬೇಡ, ಬಟ್ ಎಚ್ಚರವಿರಲಿ ಅಂತ ಹೇಳಿ ಬಯಸ್ತೀವಿ ಸರ್.